ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ VKSharmapurohit ಮಾತನಾಡ್ತಿರೋದು. ನಾವು ಎಲ್ಲ ದೇವರುಗಳನ್ನು ಕಂಡಿದ್ದೇವೆ, ಆದರೆ ನಾನು ಒಮ್ಮೆ ಹೊಸಕೋಟೆ ತಾಲೂಕು ಉಪ್ಪಾರಹಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಶ್ರೀ ಶಕ್ತಿ ಮಾಂಕಾಳಮ್ಮ ದೇವಿ ದೇವಾಲಯ ಆದಿಶಕ್ತಿ ಪೀಠ ಎಂಬ ಪೀಠವಿದೆ. ಆ ಪೀಠದಲ್ಲಿ ಅಮಾವಾಸ್ಯೆ ದಿನ ಮತ್ತು ವಿಶೇಷ ದಿನಗಳಲ್ಲಿ ವಿಶೇಷವಾದಂತಹ ಮಹಾಪ್ರತ್ಯಂಗಿರ ಹೋಮ ಕಾರ್ಯಕ್ರಮಗಳೆಲ್ಲ ನಡೆಸಲಾಗುತ್ತೆ. ಇಲ್ಲಿ ಶಕ್ತಿ ದೇವತೆಯು ವಿಶೇಷವಾದಂತಹ ಬೇಡಿದ ವರಗಳನ್ನು ದಯಪಾಲಿಸುತ್ತಾಳೆ. ಆದ್ದರಿಂದ ಒಮ್ಮೆ ಭೇಟಿ ಕೊಡಿ. ಸಂತಾನ ಭಾಗ್ಯ ಆಗಿರಬಹುದು, ಇತರೆ ದೋಷಗಳಾಗಿರಬಹುದು, ತೊಂದರೆಗಳಾಗಿರಬಹುದು. ನಾವು ಪ್ರಯಾಣ ಮಾಡುವಾಗ ಸಣ್ಣ ಪುಟ್ಟ ಅಪಘಾತಗಳಾಗುತ್ತಿರುತ್ತೆ. ಅಪಘಾತಗಳನ್ನು ಕೂಡ ಈಕೆ ನಿವಾರಣೆ ಮಾಡುತ್ತಾಳೆ. ಯಾಕೆಂದರೆ ಆದಿಶಕ್ತಿ ಪೀಠದಲ್ಲಿ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತಿರುತ್ತದೆ. ಪ್ರತಿ ಅಮಾವಾಸ್ಯೆಗೆ ಪ್ರತ್ಯಂಗಿರ ಹೋಮಾದಿ ಕಾರ್ಯಕ್ರಮಗಳು ನಡೆಯುತ್ತಿರುತ್ತೆ. ಏಕೆಂದರೆ ನಾವು ಆದಿಶಕ್ತಿ ಮಾತೆಯನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಇಲ್ಲಿಗೆ ಬಂದು ಅವರಿಗೆ ಬೇಕಾದಂತಹ ವಿವಾಹದಲ್ಲಿ ವಿಳಂಬ, ಸಂತಾನದಲ್ಲಿ ವಿಳಂಬ ಏನಾದರೂ ಆದಾಗ ಇಲ್ಲಿ ಬಂದು ಪ್ರತ್ಯಂಗಿರಾ ದೇವಿ ಹೋಮ ಆಗಿರಬಹುದು, ವಿಶೇಷವಾದಂಥ ಮುಡುಪನ್ನು ಇಲ್ಲಿ ಕಟ್ಟಿದರೆ ಅವರಿಗೆ 21 ದಿನ ಅಥವಾ ಒಂದು ಮಂಡಲ ಕಾಲದಲ್ಲಿ ಅವರಿಗೆ ಅವರ ಕೋರಿಕೆಗಳು ಈಡೇರುತ್ತದೆ ವೀಕ್ಷಕರೇ. ಆದ್ದರಿಂದ ಬನ್ನಿ ಒಮ್ಮೆ ಈ ಆದಿಶಕ್ತಿ ಪೀಠವನ್ನು ಸಂದರ್ಶಿಸೋಣ. ಸಂದರ್ಶಿಸಿ ಆ ದೇವಿಯ ಕೃಪೆಗೆ ಪಾತ್ರರಾಗೋಣ. ಐಂ ಶ್ರೀ ಶ್ರೀ ಮಾತ್ರೆಯೇ ನಮಃ.
ಈ ಅಮ್ಮ ಎಲ್ಲ ಮ್ಯೂಸಿಕ್ಕು ಮಾಡ್ತಾರೆ.